ಬಾರ್ಲಿ ನೀರು ಹೇಗೆ ಮಾಡೋದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಪ್ರತಿದಿನ ಬೇರೆ ಬೇರೆ ರೀತಿಯ ಆಹಾರ ಧಾನ್ಯಗಳನ್ನು ಬಳಸ್ತೀವಿ ಅಲ್ವಾ, ಅದರಲ್ಲಿ ಒಂದು ಬಾರ್ಲಿ. ಸೊ ಬಾರ್ಲಿನ ನಾವು ಬೇರೆ ಬೇರೆ ಥರದ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಬಳಸಬಹುದು. ಬಾರ್ಲಿ ನೀರು ಹೇಗೆ ಮಾಡ್ಕೊಳ್ಬೋದಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಬಾರ್ಲಿಯಿಂದ ನಮಗೆ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ. ಮೊದಲನೇದು ವೆರಿ ಇಂಪಾರ್ಟೆಂಟ್ಲಿ ಜೀರ್ಣ ಸಂಬಂಧಿ ಸಮಸ್ಯೆಗಳಿರೋರಿಗೆ ಈ ಬಾರ್ಲಿ ತುಂಬಾ ಒಳ್ಳೆಯದು. ಕೆಲವೊಬ್ಬರಿಗೆ ಪದೇ ಪದೇ ಅಜೀರ್ಣ ಸಮಸ್ಯೆ ಆಗ್ತಾ ಇರುತ್ತೆ, ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಅದರ ಜೊತೆಯಲ್ಲಿ ಕೆಲವೊಬ್ಬರಿಗೆ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಕೂಡ ಇರುತ್ತೆ ಅಲ್ವಾ, ಅಂಥವ್ರಿಗೆಲ್ರಿಗೂ ಕೂಡ ಈ ಬಾರ್ಲಿ ತುಂಬಾನೇ ಒಳ್ಳೆಯದು. ಬಾರ್ಲಿ ನೀರನ್ನ ಮಾಡಿ ಕುಡಿಬಹುದು ನಾವು. ಇನ್ನು ತುಂಬಾ ಜನರಿಗೆ ಪದೇ ಪದೇ ಹೀಟ್ ಆಗ್ತಾ ಇರುತ್ತೆ, ಬಾಡಿಯಲ್ಲಿ ಉಷ್ಣತೆ ಜಾಸ್ತಿ ಆಗ್ತಾ ಇರುತ್ತೆ, ಹಾಗೇನೆ ಬಾಯಿ ಹುಣ್ಣೆಲ್ಲ ಆಗ್ತಾ ಇರುತ್ತೆ ಅಲ್ವಾ. ಸೊ ಇದಕ್ಕೆ ಕೂಡ ನಾವು ಬಾರ್ಲಿಯನ್ನ ಒಂದು ಮನೆಮದ್ದು ತರದಲ್ಲೇ ಬಳಸಬಹುದು. ದೇಹದ ಉಷ್ಣತೆ ತಕ್ಷಣಕ್ಕೆ ಕಡಿಮೆ ಮಾಡ್ಕೊಳ್ಬೇಕು, ಮನೆಯಲ್ಲೇ ಹೋಮ್ ರೆಮಿಡೀಸ್ಗಳನ್ನು ಮಾಡಿಕೊಂಡು ಕಡಿಮೆ ಮಾಡ್ಕೊಳ್ಬೇಕು. ಹಾಗೇನೆ ಬಾಯಿ ಹುಣ್ಣು ಕೂಡ ಬೇಗನೆ ಕಡಿಮೆ ಆಗ್ಬೇಕಂತಾದ್ರೆ ಈ ಬಾರ್ಲಿಯನ್ನ ನಾವು ಬಳಸಬಹುದು. ಇನ್ನು ತುಂಬಾ ಜನಕ್ಕೆ ಜ್ವರ ಎಲ್ಲ ಬಂದಾಗ ತುಂಬಾನೇ ಸುಸ್ತು, ನಿಶಕ್ತಿ ಎಲ್ಲ ಇರುತ್ತೆ ಅಲ್ವಾ, ಎಸ್ಪೆಷಲಿ ಜ್ವರ ಬಂದಾಗ. ಆದ್ರೆ ಬೇರೆ ಆರೋಗ್ಯ ಸಮಸ್ಯೆಗಳಿದ್ದಾಗ ಕೂಡ ಹಾಗೇನೆ ಆಗುತ್ತೆ. ಸೊ ಈ ಸುಸ್ತು, ನಿಶಕ್ತಿ ಎಲ್ಲದರಿಂದ ಬೇಗನೆ ರಿಕವರ್ ಆಗಬೇಕು ಅಂತಾದ್ರೆ ಕೂಡ ನಾವು ಬಾರ್ಲಿಯನ್ನು ಬಳಸೋದು ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಹೇಳಲೇಬೇಕು ಅಂತ ಹೇಳಿದ್ರೆ, ಯೂರಿನ್ ಇನ್ಫೆಕ್ಷನ್ ಸಮಸ್ಯೆ ಇರೋರಿಗೆ ಇದೊಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬೋದು. ತುಂಬಾ ಬೇಗನೆ ಯೂರಿನ್ ಇನ್ಫೆಕ್ಷನ್ನ ಕಂಟ್ರೋಲ್ ಮಾಡಬಹುದು. ಹಾಗೇನೆ ಇದನ್ನ ನಾವು ಆದಷ್ಟು ರೆಗ್ಯುಲರ್ ಆಗಿ ಬಳಸ್ತಾ ಇದ್ರೆ ಯೂರಿನ್ ಇನ್ಫೆಕ್ಷನ್ ಸಮಸ್ಯೆ ಕೂಡ ಇರೋದಿಲ್ಲ. ಹಾಗೇನೆ ಕಿಡ್ನಿಯಲ್ಲೆಲ್ಲ ಸ್ಟೋನ್ ಆಗುವ ಚಾನ್ಸಸ್ ಇದ್ರೆ, ಗಾಲ್ ಬ್ಲ್ಯಾಡರ್ ಸ್ಟೋನ್ ಆಗುವಂತಹ ಚಾನ್ಸಸ್ ಇದ್ರೆ ಅದನ್ನು ಕೂಡ ದೂರ ಇಡೋದಕ್ಕೆ ಈ ಬಾರ್ಲಿ ನಮಗೆ ತುಂಬ ಸಹಾಯ ಆಗುತ್ತೆ. ಇವಾಗ ಈ ಬಾರ್ಲಿ ನೀರನ್ನು ತುಂಬ ಸಿಂಪಲ್ ಆಗಿ ಹೇಗೆ ಮಾಡೋದು, ಹಾಗೇನೆ ಅದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಈ ಬಾರ್ಲಿಯನ್ನು ನಾವು ಇಡಿಯಾಗಿ ಬೇಕಂದ್ರೆ ಯೂಸ್ ಮಾಡಬಹುದು, ಇಲ್ಲ ಆದರೆ ನಾವು ಪೌಡರ್ ರೂಪದಲ್ಲಿ ಬಳಸಬಹುದು. ನಾನು ಇದನ್ನು ಆಲ್ರೆಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದು ಒಣಗಿಸಿ ಹುರಿದು ಪೌಡರ್ ಮಾಡ್ಕೊಳ್ಬೇಕು. ಇದಿವಾಗ ಫುಲ್ ಪೌಡರ್ ಮಾಡಿ ಇಟ್ಕೊಂಡಿರೋದನ್ನ ನಾನು 1 ಸ್ಪೂನ್ ಆಗುವಷ್ಟು ತಗೊಳ್ತಾ ಇದ್ದೀನಿ. ಫಸ್ಟಿಗೆ 1 ಟೀ ಸ್ಪೂನ್ ಆಗುವಷ್ಟು ಬಾರ್ಲಿ ಪುಡಿನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ 1 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 250 ml ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹೀಗೇನೆ ನೆನೆಯೋಕೆ ಬಿಡಬೇಕು. ಇದನ್ನು 5 ನಿಮಿಷ ನೆಂದ ಮೇಲೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಮಧ್ಯದಲ್ಲಿ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ತಳದಲ್ಲಿ ಕುತ್ಕೊಂಡ್ಬಿಡುತ್ತೆ ಪೌಡರ್. ಇದಕ್ಕೆ ಇವಾಗ ಒಂದು 3/4 ಇಂಚಾಗುವಷ್ಟು ಚಕ್ಕೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 1/4 ಇಂಚಾಗುವಷ್ಟು ಹಸಿ ಶುಂಠಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಲೋಟ ನೀರು ಹಾಕಿರೋದು ಅರ್ಧ ಲೋಟಕ್ಕೆ ಬರುವಷ್ಟು ಹೊತ್ತು ಕುದಿಸ್ಕೊಳ್ಬೇಕು. ಹಾಗೆಯೇ ಬಾರ್ಲಿ ಕೂಡ ಬೇಯೋಕೆ ಸ್ವಲ್ಪ ಹೊತ್ತು ಬೇಕಾಗತ್ತೆ.
ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಿವಾಗ ಸರಿಯಾಗಿ ಕುದ್ದಿದೆ. ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಇವಾಗ ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹೀಗೇನೆ ಬೇಕಂದ್ರೆ ಕುಡಿಬಹುದು, ಇಲ್ಲ ಆದರೆ ಇನ್ನೂ ಟೇಸ್ಟ್ ಬೇಕಂತ ಹೇಳಿದರೆ ಒಂದು 4 ಕಾಳು ಕಲ್ಲುಪ್ಪನ್ನು ಹಾಕ್ಕೊಳ್ಬಹುದು. ಹಾಗೆಯೇ ಒಂದು 5-6 ಹನಿ ನಿಂಬೆ ರಸವನ್ನು ಕೂಡ ಹಾಕ್ಕೊಳ್ಬಹುದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ನಾವು ಇದನ್ನು ಏನು ಪ್ರತಿದಿನ ಕುಡಿಬೇಕಂತ ಕೂಡ ಇಲ್ಲ, ವಾರದಲ್ಲಿ ಒಂದೆರಡು ಸರಿ ಕುಡಿದ್ರೂ ಸಾಕಾಗುತ್ತೆ. ದಿನದ ಯಾವ ಸಮಯದಲ್ಲಿ ಬೇಕಂದ್ರೂ ಕುಡಿಬಹುದು. ಖಾಲಿ ಹೊಟ್ಟೆಗೆ ಇಷ್ಟ ಆದರೆ ಕುಡಿಬಹುದು, ಇಲ್ಲ ಆದರೆ ಊಟದ ನಂತರ ಕೂಡ ಕುಡಿಬಹುದು. ಕಾಫಿ ಟೀ ಎಲ್ಲ ಕುಡಿಯುವಂತಹ ಅಭ್ಯಾಸ ಇದ್ದರೆ ಅಂಥವರು ಕಾಫಿ ಟೀ ಬದಲಿಗೆ ಕೂಡ ಬಾರ್ಲಿ ನೀರನ್ನು ಈ ಥರ ಮಾಡಿ ಕುಡಿಬಹುದು. ನೋಡಿದ್ರಲ್ವಾ ಬಾರ್ಲಿ ನೀರನ್ನು ಹೇಗೆ ಮಾಡೋದು, ಹಾಗೆಯೇ ಬಾರ್ಲಿಯಿಂದ ನಮಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಆರೋಗ್ಯಕ್ಕೆ ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ಕೂಡ ಫಾಲೋ ಮಾಡಿ. Thank you.